ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saanya Iyer. ಈಗಷ್ಟೇ blink ಸಿನಿಮಾನ ನೋಡಿ ಹೊರಗೆ ಬಂದಿದ್ದೀನಿ. ಕನ್ನಡಕ್ಕೆ ಇದೊಂದು ಹೊಸ ಆ, ಪ್ರಯತ್ನ ಅಂತಲೇ ಹೇಳಬೇಕು, ಪ್ರಾಮಾಣಿಕ ಪ್ರಯತ್ನ. ಯಾಕಂದರೆ ಈ ಕಾನ್ಸೆಪ್ಟ್ಸ್ ಹೆಂಗೆ ಅಂದರೆ, ಒಂದಾ ನಮಗೆ ಕ್ವಾಂಟಮ್ ಫಿಸಿಕ್ಸ್ ಮೇಲೆ ಇಂಟ್ರೆಸ್ಟ್ ಇರಬೇಕು, ಇಲ್ಲಾಂದರೆ ಈ ಥರ ಕತೆಗಳು ಬಂದು ನಮಗೆ ಆ, ಆ ಇಂಟ್ರೆಸ್ಟ್ ಹುಟ್ಟಿಸತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಟೈಮ್ನ ಒಂದು ಒಂದು ಲೀನಿಯರ್ ಕಾನ್ಸೆಪ್ಟ್ ಅಂತ ಅನ್ಕೋತೀವಿ, ಆದರೆ ಕಾಲ is a loop ಅಂತಾನೆ ತೋರಿಸ್ತಾ ಇದ್ದಾರೆ, ಅಥವಾ ಸೈಮಲ್ಟೇನಿಯಸ್ಲಿ ಡಿಫ್ರೆಂಟ್ ರಿಯಾಲಿಟೀಸ್ ನಡೀತಾ ಹೋಗುತ್ತೆ ಅನ್ನೋ ಒಂದು ಆ, ಆ, ತುಂಬ ಒಂದು ಆ, ಆಧುನಿಕ ಆ, ಪ್ರಯತ್ನ ಇದು, ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್. ಸೊ ಕನ್ನಡದಲ್ಲಿ ಇಂಥ ಪ್ರಯತ್ನಗಳು ಬಂದಾಗ, ಹೊಸ ಟ್ಯಾಲೆಂಟ್ಸ್ಗಳು ಹುಟ್ಕೊಂಡಾಗ ನಾವು ಸಪೋರ್ಟ್ ಮಾಡಲೇಬೇಕು. ಯಾಕಂದರೆ ಬೇರೆ ಚಿತ್ರರಂಗದಲ್ಲಿ, ಬೇರೆ ಭಾಷೆಗಳಲ್ಲಿ ಈ ಥರ ಕಾನ್ಸೆಪ್ಟ್ಸ್ ಬರಬೇಕಾದ್ರೆ ನಾವು ಫಸ್ಟ್ ಲೈನಲ್ಲಿ ನಿಂತು ಸಪೋರ್ಟ್ ಮಾಡೋರಾಗಿರ್ತೀವಿ. ಬಟ್ ಕನ್ನಡಕ್ಕೆ ನಾವು ಟಿಕೆಟ್ ತೊಗೊಂಡು ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಅಟ್ the same time ಈ ಥರ ಕಾನ್ಸೆಪ್ಟ್ಸ್ಗಳು ಈಗ ನಾವು ಆ, ಭಗವದ್ಗೀತೆಯಲ್ಲೂ ಕೇಳಿರ್ಬೋದು, ಕೃಷ್ಣನೇ ಹೇಳ್ತಾರೆ ಏನಂತ, ನಮ್ಮ ಏನೇನು ಎಕ್ಸ್ಪೀರಿಯನ್ಸಸ್ ನಡೆಯುತ್ತೆ ನಮ್ಮ ಜೀವಮಾನದಲ್ಲಿ ಅದೆಲ್ಲವೂ ಆಲ್ರೆಡಿ ನಡೆದಿದೆ, ಮುಂದೆ ನಡೆಯುತ್ತೆ ಕೂಡ. So it's a circle, it's a loop, ಅದು ಪದೇ ಪದೇ ನಡೀತಾನೆ ಇರುತ್ತೆ ಅಂತ. ಸೊ ಈ ಲೂಪಿಂದ ನಾವು ಎಕ್ಸಿಟ್ ಆಗಬೇಕು ಅಂದರೆ ನಿರ್ವಾಣ ಹೋಗಬೇಕು ಅಥವಾ ಒಂದು ಆ ಕಾನ್ಷಿಯಸ್ನೆಸ್ನ ನಾವು ರೀಚ್ ಆಗಬೇಕು ಅಂತ. ಸೊ ಈ ಥರ ಲಿಟಲ್ ಹಿಂಟ್ಸ್ ಕೂಡ ಥ್ರೂ ಔಟ್ the movie ಬಂದಿದೆ. ಸೊ ಇದು ಒಂಥರ ಡಿಫ್ರೆಂಟ್ ಮೂವಿ ಆಗಿರೋದ್ರಿಂದ ನಮಗೆ ಸಪೋರ್ಟ್ ನಾವಿನ್ನೂ ಹೆಚ್ಚಾಗಿ ಕೊಡಬೇಕಾಗತ್ತೆ. ಈ ಥರ ಕಾನ್ಸೆಪ್ಟ್ಸ್ಗಳು ಹೆಚ್ಚಾಗಿ ಬರಬೇಕು ಕನ್ನಡ ಸಿನಿಮಾ ಇಂಡಸ್ಟ್ರೀಲಿ. ಆ್ಯಂಡ್ ಹೊಸ ಟ್ಯಾಲೆಂಟ್ಸ್ಗಳಿಗೆ ನಾವು ಸಪೋರ್ಟ್ ಮಾಡಿದ್ರೇ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಲಜೀಸು, ಐಡಿಯಾಸು ಹುಟ್ಕೊಳ್ತಾ ಹೋಗುತ್ತೆ. So thank you so much. ಎಲ್ಲರೂ ಬಂದು ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ನೋಡಿ. Thank you so much.
Hi, ತುಂಬಾ ಖುಷಿ ಆಗ್ತಾ ಇದೆ.
hi.
ಅಂದ್ರೆ ಕನ್ನಡ ಇದೊಂದು ಪ್ರಯತ್ನ ಮಾಡಿದ್ದಾರೆ ಅನ್ನೋದು ನಮ್ಗೆ ತುಂಬಾ ಹೆಮ್ಮೆ ಅಂತ ಅಂದ್ ಹೇಳ್ ಹೇಳ್ಬೋದು.
ಏನಂದ್ರೆ ಲೈಕ್ ಈ ತರ ಸಿನಿಮಾ ತಮಿಳಲ್ಲಿ, ಮಲಯಾಳಮಲ್ಲಿ, ತೆಲುಗುಲ್ಲಿ ಬಂದ್ರೆ ನಮ್ ಕನ್ನಡ ಜನ ಓಡೋಗ್ತಾರೆ. ಬಟ್ ಕನ್ನಡದಲ್ಲಿ ಬಂದಾಗ ಕಂಪೇರಿಟಿವ್ಲಿ ಜಾಸ್ತಿ ಸಪೋರ್ಟ್ ಸಿಗ್ತಾ ಇಲ್ಲ. ಅದ್ಭುತವಾದ cinema and entire two hours fifteen minutes ಏನೋ ಇತ್ತು. ಹೆಂಗ್ ಹೋಗ್ತು ಅಂತ ಗೊತ್ತಾಗ್ಲಿಲ್ಲ. ಸೀಟ್ ಎಡ್ಜಲ್ಲೇ ಕುತ್ಕೊಂಡಿದ್ವಿ. ಅಂಡ್ ಇನ್ನೊಂದೇನಂತಂದ್ರೆ ಎಲ್ಲ ಕಲಾವಿದರು ಅದ್ಭುತವಾಗಿ ನಟಿಸಿದ್ದಾರೆ. ದೀಕ್ಷಿತ್ ಅವರ ರೋ ಅಲ್ಲಿ ನೋಡ್ತಿರೋದು ಕೆ ಟಿ ಎಂ ಆದ್ಮೇಲೆ ಇದು blink ಏನೇ ನೋಡ್ತಾ ಇರೋದು. ಅಂಡ್ ಎರಡು ಸಿನಿಮಾದಲ್ಲಿ blink ನನಗೆ ತುಂಬಾನೇ ಇಷ್ಟ ಆಯ್ತು. ಈ ತರ ಹೊಸ ಕಾನ್ಸೆಪ್ಟ್ಸ್ ಬರಬೇಕು ಅಂತ ನನ್ನ ಅನಿಸಿಕೆ. ಅಂಡ್ ಈ ತರ ಮೂವಿಗಳಿಗೆ ಶೋಸ್ ಇನ್ನು ಕನ್ನಡದಲ್ಲಿ ಜಾಸ್ತಿ ಮಾಡಬೇಕು, ಜಾಸ್ತಿ ಆಗಲಿ.
ಅಂಡ್ ಎಸ್ಪೆಷಲಿ ಈ ತರ ಒಂದು ಸ್ಟೋರಿ ಟೆಲ್ಲಿಂಗ್ ತುಂಬಾ ಅವಶ್ಯಕತೆ ಅಂತ ಅನ್ಸುತ್ತೆ. ಆ, ಯಾಕೆ ಅಂತಂದ್ರೆ ಒಬ್ಬ ನಿರ್ದೇಶಕ ಒಂದು ಕಥೆನ ಒಂದು ಆರ್ಟಿಸ್ಟ್ಗಳಿಗೆ ಹೇಳ್ಬೇಕಾದ್ರೆ ಒಂದು ಅರ್ಧ ಆ, ಕಷ್ಟ ಪಡ್ತಾರೆ. ಅಂದ್ರೆ ಅಷ್ಟು ಸುಲಭ ಅಲ್ಲ. ಆರ್ಟಿಸ್ಟ್ಗಳಿಗೆ ಒಂದು ಕಥೆನ ಅರ್ಥ ಮಾಡ್ಸೋದೇ ತುಂಬಾ ಕಷ್ಟ. ಅಂಥದ್ರಲ್ಲಿ ಈ ತರ ಟೈಮ್ ಟ್ರಾವೆಲಿಂಗ್ ಒಂದು ಕಥೆನ ಆರ್ಟಿಸ್ಟ್ ಅರ್ಥ ಮಾಡಿಸಿ ಅದನ್ನ ಒಂದೇ ಫ್ರೇಮ್ ಅಲ್ಲಿ ಎಲ್ಲರಿಗೂ ಒಂದೇ ಫೇಸ್ ವರ್ಕ್ ಮಾಡಕ್ ಮಾಡ್ಸಿದಾರಲ್ಲ, ಅದು ನಂಗೆ ತುಂಬಾ ಇಷ್ಟ ಆಯ್ತು. I think ಇಲ್ಲಿ ನಿರ್ದೇಶಕರು ತುಂಬಾ ಚೆನ್ನಾಗಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಆಸ್ ವೆಲ್ ದೀಕ್ಷಿತ್ ಅವರು ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಷ್ಟ ಇಷ್ಟು ವರ್ಷದಿಂದ ಅವರು ಪ್ರಾಮಿಸಿಂಗ್ ಆಕ್ಟರ್ ಅಂತಾನೆ ಕಾಣಿಸ್ಕೊ ಬಂದ್ರು, ಇದರಲ್ಲೂ ಅವರು ಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು. All the best, Dheekshith, and to the whole Blink team.
Yes, all the best.
Thank you.
ಹಾಯ್, ಎಲ್ರಿಗೂ ನಮಸ್ಕಾರ. ಇವಾಗಲೇ blink ಮೂವಿ ನೋಡಿ ಬಂದ್ವಿ. ಸಚ್ ಅನ್ ಅಮೇಝಿಂಗ್ ಕಾನ್ಸೆಪ್ಟ್. ಈ ಥರ ಕನ್ನಡದಲ್ಲಿ ಬಂದಿರೋದು I think ನಾವು ಎಲ್ಲರೂ ಹೆಮ್ಮೆ ಪಡಬೇಕು. ಮತ್ತು hats off to the entire team, Srinidhi sir ಅವರು and the entire team of Blink. Performance ಆಗಲಿ, music was top notch and making ಕೂಡ ಅವರು ಹೊಸಬ್ರು ಅಂತ ಜೆನ್ಯೂನ್ಲಿ ಅನ್ಸಲ್ಲ. ಸೊ ಈ ಥರ ಸಿನಿಮಾ ಕನ್ನಡದಲ್ಲಿ ಬಂದಿದೆ. I think we all should be proud of it. So please, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಖಂಡಿತ ಎಂಜಾಯ್ ಮಾಡ್ತೀರಾ. ಒಂದು ಬ್ರೈನ್ ಸ್ಟಾರ್ಮ್ ಆಗುತ್ತೆ ನಿಮ್ಮದು. Completely edge of the seat entertainment ಅಂತ ಹೇಳ್ಬೋದು. So all the best to the entire team of Blink.
ಇಲ್ಲ, ತುಂಬಾನೇ ಚೆನ್ನಾಗಿದೆ, ಹೊಸದಾಗಿದೆ ಕಾನ್ಸೆಪ್ಟು. ಅಂಡ್ ಯಾವತ್ತು ಕನ್ನಡ ಕನ್ನಡ ಸಿನಿಮಾ ಈ ತರ ಒಂದು ಕಾನ್ಸೆಪ್ಟ್ ನೋಡಿಲ್ಲ. So it's very very nice. And ಬರೀ ರಿವೀಲ್ ಮಾಡ್ಬೋದಾ? Okay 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 and I love the way the director has stitched together theatre and film.
Yeah.
It's very very new. ಅದ್ ಅದ್ ಕೂಡ ಯಾವತ್ತೂ ನೋಡಿಲ್ಲ, ಈ ತರ ಆ, ನೋಡಿಲ್ಲ. ಸೊ ಕಂಗ್ರ್ಯಾಚುಲೇಷನ್ಸ್. ಅಂಡ್ ದೀಕ್ಷಿತ್ಗೆ ಒಂದು ಸ್ಪೆಷಲ್ congratulations ಹೇಳ್ಬೇಕು.
yeah
ಆ, ಎರಡು ಬ್ಯಾಕ್ ಟು ಬ್ಯಾಕ್ ಸಿನಿಮಾಸ್ ಮಾಡಿದ್ದಾರೆ. So congratulations to Dheekshith and every performer in this film. It's very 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 nice.
Thank you, thanks.
Thank you.
ಆ, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಒಂದು ಸ್ಪೆಷಲ್ ಶೋ ಚಿತ್ರಮಂದಿರದ ಎಲ್ಲ ಸಿಬ್ಬಂದಿಗಳಿಗೆ ನಾವು ಅರೇಂಜ್ ಮಾಡಿದ್ವಿ. ಆ್ಯಂಡ್ ತುಂಬ ಖುಷಿ ಆಯಿತು ಅವರ ರೆಸ್ಪಾನ್ಸಸ್, ರಿಯಾಕ್ಷನ್ಸ್ನ ನೋಡಿ. ಆ, ಎಲ್ಲೆಡೆ ಆಡಿಯನ್ಸ್ಗಳು ಒಳ್ಳೊಳ್ಳೆ ಆ, ಏನೋ ಒಪಿನಿಯನ್ಸ್ ಕೊಡ್ತಾ ಇದ್ರು, ಒಳ್ಳೊಳ್ಳೆ ರಿವ್ಯೂಸ್ ಹಾಕ್ತಾ ಇದ್ರು. ಈಗ ನಮ್ಮ ಸಿನಿಮಾ ಸಿಬ್ಬಂದಿಗಳು ನೋಡಿ ಅದನ್ನ ಮತ್ತೆ ಅದನ್ನ ಏನೋ ಒಂದು ಅಫರ್ಮೇಷನ್ ಕೊಟ್ಟಂಗಾಯ್ತು. ಅವರೆಲ್ಲರೂ ಮಾತಾಡ್ತಿರೋದು ಕೇಳಿ ತುಂಬ ಖುಷಿ ಆಗ್ತಿದೆ. ರೆಸ್ಪಾನ್ಸ್ ಬರ್ತಾ ಇರೋದು ಬ್ಲಿಂಕಿಗೆ. We are very grateful and thankful. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಕ್ಕೆ ಇದು ರೀಚ್ ಆಗಬೇಕು, ನೀವು ರೀಚ್ ಮಾಡಿಸಿ ಅಂತ ಮಾತ್ರ ಕೇಳ್ಕೊಳ್ಬಲ್ಲೆ. So thank you so much. Blink ನೋಡಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ. Thank you.